ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಬಾವಲಿಗಳು ಮನೆಗೆ ಬಂದರೆ ಏನು ಫಲ, ಶುಭನ ಅಶುಭನ, ಒಳ್ಳೆಯದು ಕೆಟ್ಟದ್ದು, ಇದಕ್ಕೆ ಏನೆಲ್ಲ ಪರಿಹಾರ, ನಮ್ಮ ಮನೆಗೆ ಬಂದರೆ ಏನು ಅರ್ಥ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಹೌದು, ಬಾವಲಿಗಳು ಮನೆಗೆ ಬಂದರೆ ಇವು ಸಾಮಾನ್ಯವಾಗಿ ರಾತ್ರಿ ಟೈಮಲ್ಲಿನೇ ಓಡಾಡ್ತಾ ಇರ್ತವೆ. ಬೆಳಗ್ಗೆ ಟೈಮಲ್ಲೆಲ್ಲ ಓಡಾಡೋದಿಲ್ಲ. ಮರಗಳಿಗೆಲ್ಲ ಜೋತ್ ಬಿದ್ದಿರ್ತವೆ. ಎಲ್ಲಿ ದೊಡ್ಡ ದೊಡ್ಡ ಆಲದ ಮರ ಅಲ್ಲೆಲ್ಲ ಇರುತ್ತೋ ಅಲ್ಲಿರ್ತವೆ. ಇವು ಬಾವಲಿಗಳು ಸಾಮಾನ್ಯವಾಗಿ ರಾತ್ರಿ ಟೈಮಲ್ಲಿ ಬರ್ತಾ ಇರ್ತವೆ ಮನೆಗೆ. ಅಂದರೆ ನಾವೇನಾದರೂ ಅಕಸ್ಮಾತ್ ಕಿಟಕಿಗಳು ಬಾಗಿಲುಗಳು ಏನಾದರೂ ತೆಗೆದಿರುವಂಥ ಸಂದರ್ಭದಲ್ಲಿ ಬರ್ತವೆ ಅಂತ ಹೇಳ್ಬೋದು. ಬಾವಲಿಗಳು ಒಂದು ಅಶುಭದ ಸಂಕೇತ ಅಂತ ಹೇಳ್ಬೋದು. ಅವುಗಳು ಇರುವ ಕಡೆ ಒಂದು ನೆಗೆಟಿವಿಟಿ ಅನ್ನುವಂಥದ್ದು ಇರುತ್ತದೆ. ಆಮೇಲೆ ಅವುಗಳು ಹೋದ ಕಡೆ ಎಲ್ಲನೂ ಸಹ ಒಂದು ನೆಗೆಟಿವಿಟಿನೇ ಸ್ಪ್ರೆಡ್ ಮಾಡಿ ಬರ್ತಾ ಇರ್ತವೆ. ಅವು ಏನು ಇಕ್ಕೆ ಹಾಕಿರ್ತವೆ ನೋಡಿ, ಅದನ್ನು ತುಳಿದ್ರೆ ಸಾಕು, ಅದರಿಂದ ಹಲವಾರು ಕಾಯಿಲೆಗಳು ಸಹ ಬರ್ತವೆ ಅಂತ ಹೇಳ್ತಾರೆ. ಪ್ರಕೃತಿಯಲ್ಲಿ ಎಲ್ಲ ರೀತಿಯಾದಂಥ ಪ್ರಾಣಿ ಪಕ್ಷಿಗಳು ಇರುವುದು ಸಹಜ. ಆದರೆ ಒಂದೊಂದು ಪ್ರಾಣಿ ಪಕ್ಷಿಗಳದ್ದು ಒಂದೊಂದೇ ಆದಂತಹ ಒಂದು ಶಕುನಗಳನ್ನು ನೀಡ್ತವೆ ಅಂತ ಹೇಳ್ಬೋದು. ಅದರಂತೆ ಬಾವಲಿಗಳು ಸಹ ಒಂದು. ಬಾವಲಿಗಳು ಮನೆಗೆ ಬಂದರೆ ಒಂದು ಕಿರಿಕಿರಿ, ಮನೆಯಲ್ಲಿ ಜಗಳ, ಮನಸ್ತಾಪ ಆಗುತ್ತದೆ ಅಂತ ಹೇಳ್ಬೋದು. ಅವು ಮನೆಗೆ ಬಂದಾಗ ಅವು ಒಂದೊಂದು ಸಾರಿ, ಒಂದು ಸಾರಿ ಬಂದರೆ ಅಥವಾ ಎರಡು ಸಾರಿ ಬಂದರೆ ಏನು ತೊಂದರೆ ಇಲ್ಲ. ಪದೇ ಪದೇ ಬಂದರೆ ನಾವು ಅವು ಬರುವಂಥ ಸಮಯವನ್ನು ಒಂದು ಬರೆದು ಬರೆದು ಒಂದು ಇಟ್ಕೋಬೇಕಾಗುತ್ತದೆ. ಆಮೇಲೆ ನಾವು ನಮಗೆ ಗೊತ್ತಿರುವಂತಹ ಒಂದು ಜ್ಯೋತಿಷ್ಯರು ಅಥವಾ ಶಾಸ್ತ್ರ ಹೇಳುವಂಥರ ಬಳಿ ಹೋಗ್ಬಿಟ್ಟು ಕೇಳಬೇಕು. ನಾವು ಅವರ ಬಳಿ ಏನು ಪರಿಹಾರ ಇದೆ, ಈ ರೀತಿಯಾಗಿ ಬರ್ತಾ ಇದೆ ನಮ್ಮ ಮನೆಗೆ, ಇಂಥ ಸಮಯದಲ್ಲಿ ಬರ್ತಾ ಇದೆ, ಏನು ಪರಿಹಾರ ಅಂತ ಹೇಳಿದರೆ ಅವರು ಒಂದು ಪರಿಹಾರವನ್ನು ಏನಾದರೂ ಸೂಚಿಸ್ತಾರೆ. ಅದರಂತೆಯೂ ಸಹ ಮಾಡ್ಬೋದು ನಾವು ಅವ್ರ ಪರಿಹಾರ ಏನು ಸೂಚಿಸ್ತಾರೋ ಅದನ್ನು. ಇದು ಮನೆಗೆ ಇಲ್ಲ ಅಂದರೆ ನಾವು ಏನು ಮಾಡಬೇಕು ಅಂದರೆ ನಮ್ಮ ಮನೆ ದೇವರಿಗೆ ಒಂದು ಮುಡುಪನ್ನು ಕಟ್ಟಬೇಕಾಗುತ್ತದೆ. ಮನೆ ದೇವರಿಗೆ ಮುಡುಪನ್ನು ಕಟ್ಟಿ, ಕಾಪಾಡು ತಂದೆ, ನೀನು ನಮ್ಮ ಮನೆಯ ದೇವರು, ನೀನೇ ಒಂದು ರಕ್ಷಣೆ ಮಾಡು ಅಂದ್ಬಿಟ್ಟು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಮುಡುಪನ್ನು ಕಟ್ಟಿ ಮನೆ ದೇವರಿಗೆ ಒಂದು ಪೂಜೆಯನ್ನು ಮಾಡಿ, ಆಮೇಲೆ ಅದು ರಾತ್ರಿ ಟೈಮಲ್ಲಿ ಬರುವುದರಿಂದ ನೆಕ್ಸ್ಟ್ ಡೇ ಏನು ಮಾಡಬೇಕು ನಾವು ಅಂದರೆ ಮನೆಗೆ ಒಂದು ಗಂಗಾ ಜಲ ಇದ್ದರೆ ಗಂಗಾ ಜಲ ಅಥವಾ ತುಳಸಿ ದಳ, ಒಂದು ನೀರಿನಲ್ಲಿ ತುಳಸಿ ದಳವನ್ನು ಹಾಕ್ಕೊಂಡು ಒಂದು ಚಿಟಿಕೆ ಅರಿಶಿಣವನ್ನು ಹಾಕ್ಕೊಂಡು ಮನೆಯಲ್ಲೆಲ್ಲನೂ ಸಹ ಒಂದು ಸಿಂಪಡಣೆ ಮಾಡಿ ಇದಕ್ಕೆ ಪರಿಹಾರ ಸಿಗುತ್ತದೆ. ಯಾವುದೇ ಭಯ ಬೇಡ. ಮನೆಯಲ್ಲಿ ಒಂದು ಶಿವನ ಒಂದು ಓಂಕಾರವನ್ನು 108 ಬಾರಿ ಹೇಳ್ತಾ ಬನ್ನಿ. ಮನೆಯಲ್ಲಿ ದೇವ್ರ ಮನೆಯಲ್ಲಿ ಒಂದು ಪೂಜೆಯನ್ನು ಮಾಡುವಾಗ ಓಂಕಾರವನ್ನು ಹೇಳಿ ಸ್ನೇಹಿತರೆ. ಇನ್ನು ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. 9 ಸಾರಿ, 11 ಸಾರಿ ಅಥವಾ 21 ಬಾರಿ ಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳಿ. ಗೊತ್ತಿಲ್ಲ ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ಬೇಕಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಇನ್ನು ನಾವು ಅವು ಏನಾದರೂ ಬಂದರೆ ಮನೆಗೆ ಹೆದರುವಂಥ ಅವಶ್ಯಕತೆ ಇಲ್ಲ, ಯಾವುದೇ ತೊಂದರೆ ಇಲ್ಲ. ಏನಪ್ಪ ಅಂದರೆ ಅದೇ ಈ ರೀತಿಯಾದಂಥ ಕೆಲವೊಂದು ಸೂಚನೆಗಳು ಅಂದರೆ ಮನೆಯಲ್ಲಿ ಕಿರಿಕಿರಿ, ಜಗಳ, ಮನಸ್ತಾಪಗಳು ಆಗ್ತಾ ಇರ್ತವೆ. ಜಾಸ್ತಿ ಇರುವ ಕಡೆ ನೆಗೆಟಿವಿಟಿನೇ ಸ್ಪ್ರೆಡ್ ಮಾಡ್ತಾ ಇರ್ತವೆ. ಹಾಗಾಗಿ ಆದರೆ ಭಯ ಪಡುವಂಥದ್ದು ಬೇಡ. ಅಂದರೆ ಒಂದು ಏನಂತೀವಿ, ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಒಂದು ಏನಾದರೂ ನಮ್ಮ ಜಾತಕದಲ್ಲಿ ಏನಾದರೂ ಒಂದು ಕೆಲವೊಂದು ದೋಷಗಳಿದ್ದಾಗ ಈ ರೀತಿ ಆಗಿರುವಂಥದ್ದನ್ನೆಲ್ಲನೂ ಸಹ ನಾವು ಅನುಭವಿಸ್ಬೇಕಾಗುತ್ತದೆ. ಹಾಗಾಗಿ ಸ್ನೇಹಿತರೆ, ನಾವು ಮನೆಗೆ ಬಂದರೆ ಅವು ಏನು ಮಾಡುವಾಗಿಲ್ಲ. ಕೈ ಕಾಲು ಮುಖವನ್ನು ತೊಳೆದು ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿ ಬೇಡ್ಕೊಳ್ಳಿ, ಇದೇ ಪರಿಹಾರ ಅಂತ ಹೇಳ್ಬಹುದು. ಬಾವಲಿಗಳು ಸಾಮಾನ್ಯವಾಗಿ ಎಲ್ಲರ ಮನೆಗೂ ಸಹ ಬರುವುದಿಲ್ಲ ಅಂತಲೇ ಹೇಳ್ಬೋದು. ರಾತ್ರಿ ಟೈಮಲ್ಲಿ ಕಿಟಕಿ ಬಾಗಿಲು ತೆಗೆದಿರ್ತೀವಿ ನೋಡಿ, ಅಂಥ ಟೈಮಲ್ಲಿ ಬರ್ತಾವೆ. ಅವು ಬಂದಾಗ ನಾವು ಗಮನಿಸಬೇಕು, ನಮ್ಮ ಮನೆಯಲ್ಲಿ ಏನು ವ್ಯತ್ಯಾಸಗಳು ಆಗ್ತಾ ಇದೆ, ಮೊದಲಿದ್ದಾಗೆ ಇದೆಯೋ ಏನಾದ್ರೂ ವ್ಯತ್ಯಾಸಗಳು ಆಗ್ತಾ ಇದೆಯೋ ಅನ್ನೋದನ್ನು ಒಂದು ಸ್ವಲ್ಪ ಗಮನಿಸಿ. ಏನೂ ಆಗಿಲ್ಲ, ಅದೇ ಥರ ಇತ್ತು ಅಂದರೆ ಪರವಾಗಿಲ್ಲ. ನಾನು ಹೇಳಿರೋ ರೀತಿಯಲ್ಲಿ ಗಂಗಾಜಲ ಅಥವಾ ತುಳಸಿ ಪತ್ರೆಯನ್ನು ನೀರಿನಲ್ಲಿ ಹಾಕ್ಕೊಂಡು ಅರಿಶಿಣವನ್ನು ಹಾಕ್ಕೊಂಡು ಸಿಂಪಡಣೆ ಮಾಡಿ. ಏನಾದರೂ ತೊಂದರೆ ಆಗೋದಕ್ಕೆ ಶುರುವಾಯಿತು, ಅದು ಪದೇ ಪದೇ ಬರ್ತಾ ಇತ್ತು ಅಂದರೆ ಜ್ಯೋತಿಷ್ಯರಲ್ಲಿ ಹೋಗಿ ಪರಿಹಾರವನ್ನು ಕೇಳಿ ಸ್ನೇಹಿತರೆ. ಅಷ್ಟೇ, ಇನ್ನೇನು ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ನನಗೆ ತಿಳಿದಿರುವಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಕಮೆಂಟಿಗೆ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಚಿಕ್ಕ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಸಹ ಒಂದು ಹೃತ್ಪೂರ್ವಕವಾದಂಥ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ಧನ್ಯವಾದಗಳು.